ತುಂಬಾ ಇಷ್ಟ ಮಹಾಭಾರತದಲ್ಲಿ ಹದಿನೆಂಟು ದಿನ ಯುದ್ಧ ಮಾಡ್ತಾರೆ ಅಂತ ಹೇಳ್ತಾರೆ ಮೊದಲು ಭೀಷ್ಮರು ಆಮೇಲೆ ದ್ರೋಣಾಚಾರ್ಯರು ಆಮೇಲೆ ಕರ್ಣ ಆಮೇಲೆ ಶಲ್ಯ ಮಹಾಭಾರತ ಇಷ್ಟೊತ್ತಿಗೆ ಮುಗಿದು ಅಷ್ಟೊತ್ತಿಗೆ ಎಲ್ಲಾ ಅಧ್ಯಾಯಗಳು ಮುಗಿದೋಗ ಹಣ ಹಣ ಅಂತ ಕುರುಕ್ಷೇತ್ರದಲ್ಲಿ ಎಲ್ಲ ಸಾವನ್ನಪ್ಪು ಸತ್ತೋಗ್ತದೆ ಕೇವಲ ಅದೇನಕ್ಕೆ ಅಂದ್ರೆ ಆಸ್ತಿ ಜಗಳ ಶಕುರಿ ಸಂಧಾನಕ್ಕೆ ಕೃಷ್ಣನೇ ಕರೆಸ್ತಾನೆ ಕೃಷ್ಣನು ಸಂಧಾನಕ್ಕೆ ಹೋಗ್ತಾನೆ ಹೋಗಿ ಸಂದರ್ಭ ಏನಾಗಿತ್ತು ಗುರು ಅಂದ್ರೆ ಉಪಸ್ಥಿತಿ ಇರಲಿಲ್ಲ ಅವ್ರ ಅವ್ರಿಗೆ ಆಸ್ತಿ ಕೊಡ್ಬೇಕಾಯ್ತು ಅಂಟನ್ ಇವ್ರು ಕೊಡಲ್ಲ ಅವ್ರು ಬಿಡಲ್ಲ ಇಂಥ ಒಂದು ಪ್ರಸಂಗ ಹೋಗುತ್ತೆ ಆದ್ರೆ ಕೃಷ್ಣ ಹೋಗಿಂತ ಸಂಧಾನಕ್ಕೆ ಶತ್ರುನೇ ಒಳ್ಳೇದನ್ನು ಬಯಸ್ತಾ ಇರ್ತಾನೆ ಈ ಕಡೆ ಕೆಟ್ಟದ್ದು ಬಯಸ್ತಾ ಅದು ದುರಂತದ ಒಂದು ಪ್ರಸಂಗ ಅದೇನಿದ್ರೆ ಕೃಷ್ಣ ಹೋಗಿದ ಮಾರ್ಗಕ್ಕ ನ್ಯಾಯಮಾರ್ಗ ಆಗುತ್ತೆ ಆ ಸಂಧಾನ ಪೊಲೀಸಲ್ಲ ದುರ್ವ್ಯೋಧ ಕೇಳಲ್ಲ ಹಂಗಾಗಿ ಮಹಾಭಾರತದಲ್ಲಿ ನಿರಂತರ ಬೆಳೆ ಆಗುತ್ತೆ ಅದು ನಿಮ್ಗೆಲ್ಲ ಕೇಳಿದ್ರಿ ನೀವೇನಂಗತ್ತಪ್ಪ ಅಂದ್ರೆ ಮಾಡ್ಬೇಕಾಗುತ್ತೆ ಮುಗೀತು ಎದ್ದು ಇರಲ್ಲ ಪಾಂಡವರು ಸ್ವತಂಗೆ ನೂರಾವತ್ ಜನ ಉಳಿದ್ರೆ ಒಪ್ಪು ಉಳಿದ್ರು ನೀವು ಸ್ವತಂಗೆ ಇಲ್ಲಿ ಕೌರವ್ರು ನಾಶ ಆಗ್ಬೇಕು ಪಾಂಡವರು ಇಷ್ಟರಲ್ಲೇ ಅದು ಸ್ಟಾರ್ಟ್ ಮಾಡ್ತಾರೆ ವ್ಯಾಸರು ಅಂದ್ರೆ ವ್ಯಾಸ ಬರ ಸಾಹಿತ್ಯದಲ್ಲಿ ಒಂದು ದಿನಾಪರಾಧಿಗೆ ಶಿಕ್ಷೆ ಆಗಬಾರದು ಅನ್ನೋ ಇವತ್ತು ಕಾನೂನು ಇದೆಯಲ್ಲ ಆ ವಿಚಾರ ಹೇಳಕ್ಕೆ ಒಂದು ಪ್ರಸಂಗ ಇದೆ ಮೊದಲು ಏಕಲವಿಗೆ ಮೋಸ ಆಗುತ್ತೆ ಅಂತ ಹೇಳ್ತೀವಿ ಅದ್ರೆ ಕುವೆಂಪು ಕರಿತಾರೆ ಬಿರಳಿಗೆ ಕೊರಳ ಅಲ್ಲಿ ಬೆರಳು ಕುಯ್ದಕ್ಕೆ ಇಲ್ಲಿ ಕೊರಳನೆ ಕುಯ್ತಾರೆ ಅದಕ್ಕಿಂತಲೂ ಕೊನೆಗೆ ಮೋಸ ಮಾಡಿದ್ದು ಕಷ್ಟ ಅನಿಸುತ್ತೆ ನನಗೆ ಒಂದ್ಸಲ ಈ ಕತೆ ಕೇಳ್ತಾ ಇದ್ದೆ ನಾನು ಚೆನ್ನಾಗಿದ್ದಾಗ ನಾವು ಹೇಳ್ತಾ ಇದ್ದು ಇಲ್ಲಿ ಯಾರು ನ್ಯಾಯ ಅಂತ ಕೇಳಿದ್ರು ಅದಕ್ಕೆ ನಾವೇ ಕೃಷ್ಣನ್ ಬೋಸ ಅಂತ ಅದೇ ಬೋಸಾಗುತ್ತೆ ಕೃಷ್ಣ ನ್ಯಾಯಕೋಸ್ಕರ ಬಂದ್ ಭಗವಂತ ಭಗವಂತ ಮಾಡಿದ್ರು ಇದು ಇವನು ಯಾಕೆ ತೋರಿಸಬೇಕಾಗ್ತದೆ ಬೇರೆ ಯಾರಿದ್ರು ಅಂತ ಕೇಳಿದ್ರೆ ಅದಕ್ಕೆ ಅವರೂ ಹೇಳಕ್ ಆಗಿಲ್ಲ ಅದು ಅಂತ ಒಂದು ಪ್ರಶ್ನದ್ದು ಕೇಳಲಿ ಇಲ್ಲಿ ಪುತ್ರವನ ಕತೆ ನೀವು ಮಾತ್ರ ಕೇಳ್ತಿದ್ರೆ ಅರ್ಜುನನ್ ಮಗ ಅಂತ ಆದ್ರೆ ಭೀಮನ್ ಬಿನ್ಮಗದ್ ಘಟನೆ ಘಟೋದು ಜಾನಪದದಲ್ಲಿ ಎತ್ತಿ ಇಲ್ಲಿ ವ್ಯಾಸ ಅಷ್ಟು ವಿಚಾರಗಳಿಗೆ ಕಾಣದೇ ಇಲ್ಲ ಆ ಜಾನಪದದಲ್ಲಿ ಎಷ್ಟೋ ಪ್ರಸಂಗ ಹಾಗೆ ಇರ್ತಾರೆ ಈಗ ಗೊಬ್ಬರವನಿಗಿಂತ ಒಂದು ಸಿನಿಮಾ ಬಂತು ಅದೊಂದು ಪರಿಚಯ ಇಲ್ಲ ಇಲ್ಲಾಂದ್ರೆ ನಾವು ಹೋಗ್ತಾರಿಲ್ಲ ಅಂತ ಅನ್ಸುತ್ತೆ ಅನ್ನೋರು ಇಲ್ಲಿ ಅವನನ್ನ ಪಾರ್ವತಿ ಅಂತ ಅವ್ರು ಪದ ಬಳಸ್ತಾರೆ ಅವನ ಹೆಸರ ಅವ್ನು ಅಲ್ಲ ನನ್ನ ಹೆಸರಲ್ಲಿ ನಮ್ಮ ಮಕ್ಕಳಿದ್ದು ಅವನ ಗೊಬ್ಬರು ಅಂತ ಅವನನ್ನ ಅವನನ್ನು ತೊಲಿಕೊಡ್ಬೇಕಾಗತ್ತೆ ಆ ಕತೆ ತುಂಬಾ ದಿನ ಆಯ್ತಾ ಮಾಡ್ತಿದ್ದೀನಿ ಹೇಳ್ತಾ ಇದೀನಿ ನಿರಾಪರಾಧಿ ಶಿಕ್ಷೆ ಆಗಿರ್ತೇನೆ ಮೂರು ಜನ ಅಪರಾಧಿ ಶಿಕ್ಷೆ ಆದ್ರೂ ಪರವಾಗಿಲ್ಲ ಒಪ್ಪ ನಿರಾಪರಾಧಿಗೆ ಶಿಕ್ಷೆ ಆಗ್ಬಾರ್ದು ಅನ್ನೋ ಕಾನೂನು ಏನ್ ಬರುತ್ತೆ ಅದು ಅಲ್ಲಿಂದ ತಗೊಂಡಿರೋದು ಅಂತ ನನಗೆ ಅನ್ಸುತ್ತೇನೆ ಅದಕ್ಕೆ ನಾ ಬಲಿ ಕೊಡ್ಲೇಬೇಕಾಗತ್ತೆ ಅವನು ಹೇಳ್ತಾನೆ ನಾನು ಬಲಿ ಕೊಡಕ್ ನೀನು ಒಪ್ಕೊಂಡಿದೀಯಾ ಈ ಮಹಾಭಾರತನ ಕೇವಲ ಮೂರೇ ಗಂಟೆಯಲ್ಲಿ ಈ ಕುರುಕ್ಷೇತ್ರ ಮುಗಿಸ್ತಿದ್ದೆ ನನ್ನ ಬಲಿ ಇದೆಯಾ ಕೃಷ್ಣ ನಿಧಿ ಇದ್ದೇ ಆಗ್ಲಿ ನಾನು ಭಕ್ತಿಪೂರ್ವ ಬೇಡ್ತೀನಿ ಆದರೆ ನೀನ್ ಅವರ ಹುಡ್ಲೇಬೇಕು ಆಟಕ್ಕೆ ಕೃಷ್ಣ ಒಪ್ಕೊಳ್ಲೇಬೇಕಾಗತ್ತೆ ಬೇರೆ ವಿಧಿ ಇಲ್ಲ ಆಶ್ಚರ್ಯ ಸಾವಿರದ ಅವನು ಉಳಿದಿದ್ರೆ ಕೃಷ್ಣ ಮತ್ತು ರಣಚಂಡಿಗೆ ಫ್ವನಿ ತಗಡ್ಲೇಬೇಕಾಗತ್ತೆ ಅವಾಗ ಮಗು ಹೇಳ್ತಾನೆ ನೀನ್ ಭಕ್ತಿಪೂರ್ವ ಶಕ್ತಿ ಏನು ಎತ್ತ ಅಂತ ನೋಡಬೇಕು ನಾನು ಅಷ್ಟು ಶಕ್ತಿ ಇದ್ದವನ್ನ ನೀನ್ ಮೊದ್ಲೇ ಬಲಿ ತಂದಾಗ ನಾನು ನನಗಿಂತ ಶಕ್ತಿ ಯಾರು ಪಡೆದಿದ್ದಾರೆ ಅಂತ ನೋಡಬೇಕು ಅದಕ್ಕೆ ಮನೆ ತನಕ ನೋಡ ದೃಷ್ಟಿ ಕೊಡ್ತಾನೆ ಭಗವಂತ ಅದಾದ ನಂತರ ಇನ್ನೊಂದು ದೃಷ್ಟಿ ಕೇಳ್ತಾನೆ ಎಲ್ಲ ದೇವತೆಗಳಿಂದ ನಾನು ಎತ್ತರ ಜಾಗದಲ್ಲಿ ಇರ್ಬೇಕು ಅಂತ ಕೇಳ್ತಾನೆ ಅದಕ್ಕೂ ಅದಕ್ಕಿ ಅವರೆಲ್ಲ ಆಶೀರ್ವಾದ ಕೊಟ್ಟು ಅವನನ್ನ ಆಶೀವಿಸ್ತಾರೆ ಅವನು ಯಾರು ಅವನೇ ಇವತ್ತು ಬಾರ್ ಬಾರಿ ಅವನೇ ಭದ್ರ ಅವ್ರು ಇವತ್ತು ಕಂಡ ಜಾನಪದರು ಇಟ್ಟಿರೋ ದೃಷ್ಟಿ ಎಲ್ಲಿದೆ ಅಂದ್ರೆ ಇವತ್ತು ಪ್ರಭಾವಳಿ ನೋಡ್ತಿರಲ್ಲ ದೇವತೆಗಿಂತ ಎತ್ತರೋ ಜಾಗದಲ್ಲಿ ಪ್ರಭಾವಳಿ ಒಂದು ತಲೆ ಇರುತ್ತೆ ನೋಡಿ ಆ ವಿಗ್ರಹ ಅದೇ ಅವನು ಅವನ ಅವರಷ್ಟು ಪ್ರಖ್ಯಾತಿ ಪಡೆಯಲ್ಲ ಕೃಷ್ಣ ಅರ್ಜುನ ಇವರವರೆಲ್ಲ ಕೊನೆ ತನಕ ಕೇಳಿದ್ರೆ ಅವನ ಇತಿಹಾಸನೇ ಮಾತೋಗುತ್ತೆ ಹಿಂಗೆ ಎಷ್ಟೋ ಮಾನವಾರ್ಥ ರಾಮಾಯಣದಲ್ಲಿ ಇದ್ರು ಕೂಡ ಕಡೆ ಬರ್ತಾರೆ ಬಿಡ್ತಾರೆ ಹಾಗೆ ನಂದ ಊರು ಇವತ್ತು ಸರ್ಕಾರದಲ್ಲಿ ಮೂಲೆ ಗುಂಪಾಗಿದ್ದರೂ ಕೂಡ ಅವರು ಮತ್ತೊಬಲಿತ ಈ ಪುಕೃಭಾವ ರೀತಿಯಲ್ಲಿ ನನ್ನವ್ರ ಶಾಸನ ಇದೆ ಇವತ್ತು ಮೂವತ್ತೊಂದು ಜಿಲ್ಲೆಯಲ್ಲಿ ಇವತ್ತಿನ ಸರ್ಕಾರದ ಸಿದ್ದರಾಮಯ್ಯನವರು ಸ್ಥಾಪನೆ ಮಾಡ್ತಾ ಇದ್ದಾರೆ ಪ್ರತಿ ಜಿಲ್ಲೆಯ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಅಧೀನದಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ನಿಲ್ಲಿಸ್ತಾ ಇದ್ದಾರೆ ಅದು ಒಂದು ಲಕ್ಷ ಖರ್ಚಿದೆ ಒಂದು ಕಲ್ಲಿಗೆ ಅದು ಅದ್ದೂರಿಗೆ ವಿಜೃಂಭಿಸೋದಕ್ಕೆ ಪ್ರತಿ ಜಿಲ್ಲಾಡಳಿತ ಜೊತೆಗೆ ಖರ್ಚು ಬರ್ತಾ ಇದೆ ಆ ಹಣ್ಣೂರಿ ತಂದು ಖರ್ಚು ಮಾಡಿದ್ರೆ ನನ್ನೂರಾದ್ರೂ ಅಭಿವೃದ್ಧಿ ಆಗೋದು ಇಲ್ಲಿ ನನ್ನೂರಿಗೆ ನಿಜವಾದ ಪ್ರತಿಮೆ ಕೊಟ್ಟಿಲ್ಲ ಅವರು ಅವರು ಕೊಟ್ಟಿರೋದು ಮಿಠಲಲ್ಲಿ ಮಾಡಿದ ಶಾಸನದ ಪ್ರತಿರೂಪ ಕೊಟ್ಟಿದ್ದಾರೆ ಆದರೆ ಮಡಿ ಹೆಚ್ಚು ಕೊಟ್ಟು ನಿಜವಾದ ಪ್ರತಿರೂಪ ಕಲ್ಲಲ್ಲೇ ಹಾಕಿ ಕಲ್ಲಲ್ಲೇ ಕೆತ್ತಿಸಿ ಎಲ್ಲಾ ಜಿಲ್ಲೆಗೂ ವಿಜೃಂಭಿಸಿದ್ದಾರೆ ಇದು ಸರ್ಕಾರ ವಿರುದ್ಧ ಇವತ್ತು ಪ್ರಶ್ನೆ ಮಾಡಬೇಕಾಗಿತ್ತು ಆದ್ರೆ ಇವತ್ತು ವೇದಿಕೆಗೆ ಯಾರು ಬರಲಿಲ್ಲ ಸುರೇಶ್ ಬಂದಿದ್ರು ಶಾಸಕರು ಕಾರಣ ಬರುತ್ತೆ ಯಾಕೆಂದ್ರೆ ಮುದ್ರಿಸಿದಾರೆ ಇವತ್ತು ನಾನು ಒಂದು ವರದಿ ಮಾಡಕ್ಕೆ ಹೋದ್ರೆ ಪೇಪರ್ ಮಾಡಿದ್ರೆ ಅದಕ್ಕೆ ಸತೀಶ್ ಅವರೇ ಕೇಸಾಗ್ತಾರೆ ಮಾಡಿದ್ರು ದಿನ ಒಂದ ಒಂದು ಗೊತ್ತಾಗುತ್ತೆ ಅವನು ಪ್ರಭಾವದ ಮೇಲೆ ಏನಿಗೆ ಕಲೆ ತೋರಿಸ್ತಾ ಇದ್ದ ಒಂದು ಇತಿಹಾಸ ಮುಚ್ಚಿದಿರೋ ಹಾಗೆ ನನ್ನೂ ಒಂದಲ್ಲ ಒಂದು ದಿನ ಸಂಶೋಧನೆ ಮಾಡೋಂತ ಗ್ರಾಮ ಆಗುತ್ತೆ ಇಲ್ಲಿ ಏನಿದೆ ಏನಿಲ್ಲ ಒಂದನ್ನು ಒಂದು ಒಂದು ಬರುತ್ತೆ ಇವತ್ತು ಊರು ಮುಚ್ಚಿದ ಕೆಂಡದಂತಿದೆ ಆ ಊರು ನಾವು ಮುಟ್ಟಿದೀವಿ ಅದು ನೋಡ್ತೀಸೋದಕ್ಕೆ ನಾವು ಹೋರಾಟ ಮಾಡಲೇಬೇಕು ಸರ್ಕಾರ ಹಬ್ಬದಲ್ಲಿ ಹಲ್ಬಿಡಿ ಅಭಿವೃದ್ಧಿ ಪ್ರಾಧಿಕಾರ ಅಂತ ಒಂದು ರಚನೆ ಮಾಡಲಿ ಸರ್ಕಾರ ನನಗೊಪ್ಪದಲ್ಲ ಒಂದು ಜನಾಂಗಕ್ಕಲ್ಲ ಒಂದು ಜಾತಿಗಲ್ಲ ಒಂದು ಸಮುದಾಯಕ್ಕಲ್ಲ ಒಂದು ಹೊಲ್ಬಿಡಿ ಅಭಿವೃದ್ಧಿ ಪ್ರಾಧಿಕಾರ ಅಂತ ಕೇಳಲಿ ಈ ಒಂದು ಹೋರಾಟಕ್ಕೆ ಮುಂದಿನ ದಿನದಲ್ಲೇ ಇರಲಿ ನೀವೆಲ್ಲರೂ ಸೇರಿ ಭಾಗವಹಿಸಿ ಅದು ನಡೆಯಲಿ ಅಂತಲೇ ನಾನು ಈ ಮೂಲಕ ನಿಮ್ಗೆ ನನ್ನ ಪತ್ರಿಕೆ ಮುಖಾಂತರ ಸಂಘಟನೆ ಮುಖಾಂತರ ಸಂದೇಶವನ್ನು ಕೊಡ್ತಾ ನಿಮ್ಮೆಲ್ಲರಿಗೂ ಸೇರಿ ಕೇಳಿ ಆನಂದಿಸಿ ಸಂತೋಷ ಕೊಟ್ಟಂತ ನಿಮ್ಮೆಲ್ಲರಿಗೂ ಈ ಮೂಲಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ ನನ್ನ ಮಾತಿಗೆ ವಿರಾಮ ನನ್ನ ನಾಡು ನುಡಿಗೆ ಈ ಊರಿಗೆ ಈ ಭಾಷೆಗೆ ನಾನು ರಾವಣನೇ ಇರ್ತೇನೆ ಅಂತ ಈ ಸಂದರ್ಭದಲ್ಲಿ ನನ್ನ ಭಾಗ ಮುಗಿಸ್ತೇನೆ